Mahiti Kendra YouTube ಚಾನೆಲ್ಗೆ ಸ್ವಾಗತ. ಮೊದಲ ಬಾರಿಗೆ ಬ್ಯಾಂಕ್ನಿಂದ ಸಾಲ ಪಡೆಯಲು ಅರ್ಜಿಯನ್ನು ಸಲ್ಲಿಸುವವರಿಗೆ ಇದೀಗ ಕೇಂದ್ರ ಸರ್ಕಾರ ಮಹತ್ವದ ನಿರ್ಧಾರವನ್ನು ಕೈಗೊಂಡಿದೆ. ಈ ನಿಯಮ ಇದೀಗ ಬಹಳಷ್ಟು ಜನಸಾಮಾನ್ಯರಿಗೆ ಸಹಕಾರಿಯಾಗಲಿದೆ. ಒಬ್ಬ ವ್ಯಕ್ತಿಗೆ ಸಾಲ ನೀಡುವುದಾದರೆ ಕೇವಲ CIBIL ಸ್ಕೋರ್ ಇಲ್ಲ ಎಂಬ ಕಾರಣಕ್ಕೆ ಬ್ಯಾಂಕ್ಗಳು ಸಾಲವನ್ನು ನಿರಾಕರಣೆ ಮಾಡುವಂತಿಲ್ಲ ಎಂದು ಹಣಕಾಸು ಸಚಿವಾಲಯ ಇದೀಗ ತಿಳಿಸಿರುವಂಥದ್ದು. ಹಾಗಿದ್ರೆ ಕೇಂದ್ರ ಸರ್ಕಾರ ಹೊರಡಿಸಿದ ಆದೇಶವೇನು? ಇನ್ಮುಂದೆ ಸಾಲ ಪಡೆಯಲು CIBIL ಸ್ಕೋರ್ ಕೌಂಟ್ ಆಗುವುದಿಲ್ಲವೇ ಎಂದು ತಿಳಿಯಲು ಈ ವಿಡಿಯೋವನ್ನು ಕಂಪ್ಲೀಟ್ ಆಗಿ ವಾಚ್ ಮಾಡಿ. ಅದೇ ರೀತಿ ನಿಮಗೆ ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡೋದನ್ನು ಮರಿಬೇಡಿ. ಹೊಸದಾಗಿ ಸಾಲ ನೀಡುವ ಬಗ್ಗೆ ಹಣಕಾಸು ಖಾತೆ ಸಹಾಯಕ ಸಚಿವರು ಈ ಬಗ್ಗೆ ಇದೀಗ ಸ್ಪಷ್ಟನೆಯನ್ನ ನೀಡಿರುವಂಥದ್ದು. ಮೊದಲ ಬಾರಿಗೆ ಸಾಲ ಪಡೆಯುವವರಿಗೆ ನಿರ್ದಿಷ್ಟ CIBIL ಸ್ಕೋರ್ ಇರಬೇಕು ಎಂದು ಆರ್ ಬಿ I ಯಾವುದೇ ಮಾನದಂಡವನ್ನ ಪ್ರಕಟಿಸಿಲ್ಲ ಎಂಬುದಾಗಿ ಇದೀಗ ಸ್ಪಷ್ಟನೆ ನೀಡಿರುವಂಥದ್ದು. ಹಾಗಾಗಿ ಸಾಲ ನೀಡುವಾಗ ಬ್ಯಾಂಕ್ಗಳು ಅರ್ಜಿದಾರರ ಆದಾಯ, ಇನ್ನು ಮರುಪಾವತಿ ಸಾಮರ್ಥ್ಯ, ಅದೇ ರೀತಿ ಇತರ ಹಲವು ಅಂಶಗಳನ್ನು ಪರಿಗಣನೆ ಮಾಡಬೇಕು ಎಂದು ಸ್ಪಷ್ಟನೆ ಪಡಿಸಿರುವಂಥದ್ದು. ಇದು ಹೊಸದಾಗಿ ವ್ಯಾಪಾರವನ್ನು ಆರಂಭಿಸುವವರು, ಅದೇ ರೀತಿ ಉದ್ಯೋಗಕ್ಕೆ ಸೇರುವವರು ಅಥವಾ ಯಾವುದೇ ಸಾಲದ ಇತಿಹಾಸ ಇಲ್ಲದವರಿಗೆ ಭರವಸೆ ನೀಡುವ ಸುದ್ದಿ ಕೂಡ ಆಗಿರುವಂಥದ್ದು. ಅದೇ ರೀತಿ ಚಿನ್ನದ ಸಾಲದ ನಿಯಮಗಳಲ್ಲಿ ಪ್ರಮುಖ ಬದಲಾವಣೆಯನ್ನು ಕೂಡ ಮಾಡಿರುವಂಥದ್ದು. ಭಾರತೀಯ ರಿಸರ್ವ್ ಬ್ಯಾಂಕ್ ಏನಿದೆಯೋ ಚಿನ್ನದ ಸಾಲಕ್ಕೆ ಸಂಬಂಧಿಸಿದಂತೆ ಕೆಲವು ನಿಯಮಗಳಲ್ಲಿ ಬದಲಾವಣೆ ಮಾಡಿರುವಂಥದ್ದು. ಮೊದಲನೇ ಬದಲಾವಣೆ ಏನಂತ ಹೇಳಿದ್ರೆ ಹೆಚ್ಚಿನ ಸಾಲದ ಮಿತಿ. ಇನ್ಮುಂದೆ ಬ್ಯಾಂಕ್ಗಳು ಮತ್ತು ಹಣಕಾಸು ಸಂಸ್ಥೆಗಳು ಚಿನ್ನದ ಮೌಲ್ಯದ ಶೇಕಡ ಎಪ್ಪತ್ತ ಐದರಷ್ಟು ಸಾಲವನ್ನ ನೀಡಬಹುದು ಎಂಬುದಾಗಿ ತಿಳಿಸಿದೆ. ಈ ಹಿಂದೆ ಇದ್ದ ಮಿತಿಗಿಂತ ಇದೀಗ ಹೆಚ್ಚು ಮಾಡಿರುವಂಥದ್ದು. ಸೊ ಎರಡನೇದಾಗಿ ಕ್ರೆಡಿಟ್ ಸ್ಕೋರ್ ಪರಿಶೀಲನೆ ಇಲ್ಲ. ಎರಡು ಪಾಯಿಂಟ್ ಐದು ಲಕ್ಷಕ್ಕಿಂತ ಕಡಿಮೆ ಮೊತ್ತದ ಸಾಲಕ್ಕೆ ಕ್ರೆಡಿಟ್ ಕ್ರೆಡಿಟ್ ಸ್ಕೋರನ್ನು ಪರಿಶೀಲನೆ ಮಾಡುವ ಅಗತ್ಯವಿಲ್ಲ. ಇದರಿಂದ ಚಿಕ್ಕ ಮೊತ್ತದ ಸಾಲವನ್ನು ಪಡೆಯುವುದು ಕೂಡ ಇನ್ಮುಂದೆ ಬಹಳಷ್ಟು ಸುಲಭವಾಗಲಿದೆ. ಅದೇ ರೀತಿ ಸಾಲವನ್ನು ಪಾವತಿಸಿದ ಕೂಡಲೇ ಬ್ಯಾಂಕ್ಗಳು ಆಭರಣಗಳನ್ನು ಹಿಂತಿರುಗಿ ಹಿಂತಿರುಗಿಸಬೇಕು. ಒಂದು ವೇಳೆ ನೀವು ಹಿಂತಿರುಗಿಸಲು ವಿಳಂಬವಾದರೆ ಪ್ರತಿದಿನ ಐದು ಸಾವಿರ ದಂಡವನ್ನು ಕೂಡ ವಿಧಿಸಲಾಗುತ್ತೆ ಎಂಬುದನ್ನು ಇದೀಗ, ಅಂದರೆ ಬ್ಯಾಂಕ್ಗಳು ಐದು ಸಾವಿರ ದಂಡವನ್ನು ವಿಧಿಸಬೇಕು ಎನ್ನುವುದನ್ನು ಇದೀಗ ಆರ್ ಬಿ I ಕಟ್ಟುನಿಟ್ಟಿನ ನಿಯಮವನ್ನು ಜಾರಿಗೆ ಮಾಡಿರುವಂಥದ್ದು. ಸ್ನೇಹಿತರೆ, ನಾವು ನೀಡಿರುವಂತಹ ಈ ಮಾಹಿತಿ ನಿಮಗೆ ಇಷ್ಟ ಆದಲ್ಲಿ ಕೂಡಲೇ ಮಾಹಿತಿ ಕೇಂದ್ರ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅದೇ ರೀತಿ ಇನ್ನಷ್ಟು ಮಾಹಿತಿಗಾಗಿ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋದನ್ನು ಮರಿಬೇಡಿ.